ಹಾಯ್ ಫ್ರೆಂಡ್ಸ್, ಇವತ್ತು ಕಲ್ಯಾಣಿ ಚಾಲುಕ್ಯರಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ. ಮೊದಲನೇ ಪ್ರಶ್ನೆ, ಕಲ್ಯಾಣಿ ಚಾಲುಕ್ಯರು ಯಾರ ಸಾಮಂತರಾಗಿದ್ದರು? ಕಲ್ಯಾಣಿ ಚಾಲುಕ್ಯರು ರಾಷ್ಟ್ರಕೂಟರ ಸಾಮಂತರಾಗಿದ್ದರು. ಕಲ್ಯಾಣಿ ಚಾಲುಕ್ಯರ ಸಾಮ್ರಾಜ್ಯದ ಸ್ಥಾಪಕ ಯಾರು? ಕಲ್ಯಾಣಿ ಚಾಲುಕ್ಯರ ಸಾಮ್ರಾಜ್ಯದ ಸ್ಥಾಪಕ ಎರಡನೇ ತೈಲಪ. ಕಲ್ಯಾಣಿ ಚಾಲುಕ್ಯರ ರಾಜಧಾನಿ ಯಾವುದು? ಮಾನ್ಯಖೇಟ ಇವರ ಮೊದಲ ರಾಜಧಾನಿ, ನಂತರ ಕಲ್ಯಾಣ ಎರಡನೇ ರಾಜಧಾನಿಯಾಗಿತ್ತು. ಕಲ್ಯಾಣಿ ಚಾಲುಕ್ಯರ ಲಾಂಛನ, ರಾಜಲಾಂಛನ ಯಾವುದು? ವರಾಹ ಕಲ್ಯಾಣ ಚಾಲುಕ್ಯರ ರಾಜ ಲಾಂಛನವಾಗಿದೆ. ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸ ಯಾರು? ಆರನೇ ವಿಕ್ರಮಾದಿತ್ಯ ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸ. ಆರನೇ ವಿಕ್ರಮಾದಿತ್ಯನ ಬನವಾಸಿಯಲ್ಲಿ ಯಾರನ್ನು ಹತ್ತಿಕ್ಕಿದನು? ಆರನೇ ವಿಕ್ರಮಾದಿತ್ಯನು ತನ್ನ ತಮ್ಮನಾದ ಜಯಸಿಂಹನ ದಂಗೆಯನ್ನು ಹತ್ತಿಕ್ಕಿದನು. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆರನೇ ವಿಕ್ರಮಾದಿತ್ಯನ ಬಗ್ಗೆ ಮಾಹಿತಿ ನೀಡುವ ಶಾಸನ ಯಾವುದು? ಲಕ್ಷ್ಮೇಶ್ವರ ಶಾಸನ ಆರನೇ ವಿಕ್ರಮಾದಿತ್ಯನ ಬಗ್ಗೆ ಮಾಹಿತಿ ನೀಡುವ ಶಾಸನವಾಗಿದೆ. ಆರನೇ ವಿಕ್ರಮಾದಿತ್ಯನ ಬಿರುದುಗಳು ಯಾವುವು? ಆರನೇ ವಿಕ್ರಮಾದಿತ್ಯನ ಬಿರುದುಗಳು ಪೆರ್ಮಡಿ ದೇವ, ತ್ರಿಭುವನ ಮಲ್ಲ. ವಿಕ್ರಮಶಕೆಯನ್ನು ಯಾರು ಆರಂಭಿಸಿದರು ಮತ್ತು ಯಾವಾಗ ಆರಂಭಿಸಿದನು? ಆರನೇ ವಿಕ್ರಮಾದಿತ್ಯನು ಆರಂಭಿಸಿದನು, 1076ರಲ್ಲಿ ಆರಂಭಿಸಿದನು. ರನ್ನನಿಗೆ ಆಶ್ರಯ ನೀಡಿದವರು ಯಾರು? ರನ್ನನಿಗೆ ಆಶ್ರಯ ನೀಡಿದವರು ಸತ್ಯಾಶ್ರಯ. ರನ್ನನ ಕೃತಿಗಳು ಯಾವುವು? ಅಜಿತನಾಥ ಪುರಾಣ ಮತ್ತು ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ. ರನ್ನನ ಬಿರುದು ಯಾವುದು? ಕವಿಚಕ್ರವರ್ತಿ ಎಂಬುದು ರನ್ನನ ಬಿರುದಾಗಿದೆ. ಕಲ್ಯಾಣಿ ಚಾಲುಕ್ಯರ ಬಗ್ಗೆ ಮಾಹಿತಿ ನೀಡುವ ಶಾಸನಗಳು ಯಾವುವು? ಕಲ್ಯಾಣಿ ಚಾಲುಕ್ಯರ ಬಗ್ಗೆ ಮಾಹಿತಿ ನೀಡುವ ಶಾಸನಗಳು ಗದುಗಿನ ಶಾಸನಗಳು, ಇಟಗಿಯ ಶಾಸನ ಮತ್ತು ಸುರಗಿಯ ಶಾಸನಗಳು. ಮೂರನೇ ಸೋಮೇಶ್ವರನ ಕೃತಿ ಯಾವುವು? ಮನೋಲ್ಲಾಸ ಅಥವಾ ಅಭಿಲಾಷಿತ ಚಿಂತಾಮಣಿ ಎಂಬುದು ಮೂರನೇ ಸೋಮೇಶ್ವರನ ಕೃತಿ. ಮನೋಲ್ಲಾಸ ಕೃತಿಯ ಯಾವ ಭಾಷೆಯಲ್ಲಿದೆ? ಮಾನಸೋಲ್ಲಾಸ ಕೃತಿಯು ಸಂಸ್ಕೃತ ಭಾಷೆಯಲ್ಲಿದೆ. ಇದು ಸಂಸ್ಕೃತದ ಪ್ರಥಮ ವಿಶ್ವಕೋಶ ಎಂದು ಪರಿಗಣಿಸಲಾಗಿದೆ. ಎರಡನೇ ನಾಗವರ್ಮನ ಕೃತಿಗಳು ಯಾವುವು? ಕಾವ್ಯಾವಲೋಕನ, ಭಾಷಾಭೂಷಣ ಮತ್ತು ಅಭಿಧಾನ ವಸ್ತುಕೋಶ.
ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದ ಕವಿ ಯಾರು? ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದ ಕವಿ ಬಿಲ್ಹಣ. ಬಿಲ್ಹಣನ ಕೃತಿ ಯಾವುದು? ವಿಕ್ರಮಾಂಕ ದೇವಚರಿತ ಎಂಬುದು ಬಿಲ್ಹಣನ ಕೃತಿ. ಮಿತಾಕ್ಷರ ಸಂಹಿತೆಯನ್ನು ಬರೆದ ವಿಘ್ನೇಶ್ವರ ಯಾರ ಆಸ್ಥಾನದಲ್ಲಿದ್ದರು? ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದರು. ಚಾಲುಕ್ಯರ ಕಾಲದ ಪ್ರಮುಖ ಕೃತಿಗಳು: ದುರ್ಗಸಿಂಹನ ಪಂಚತಂತ್ರ, ಚಂದ್ರರಾಜನ ಮದನ ತಿಲಕ, ಶಾಂತಿನಾಥನ ಸುಕುಮಾರ ಚರಿತ, ಕೀರ್ತಿವರ್ಮನ ಗೋವೈದ್ಯ, ನಯಸೇನನ ಧರ್ಮಾಮೃತ. ಇಷ್ಟು ಅವರ ಕಾಲದ ಕವಿಗಳು ಮತ್ತು ಕೃತಿಗಳು. ನೆಕ್ಸ್ಟ್, ಚಾಲುಕ್ಯರ ಕಾಲದಲ್ಲಿ ಯಾವ ದೇವಾಲಯವನ್ನು ದೇವಾಲಯಗಳ ಕಾಶಿ ಎಂದು ಕರೆಯಲಾಗುತ್ತಿತ್ತು? ಲಕ್ಕುಂಡಿಯನ್ನು ದೇವಾಲಯಗಳ ಕಾಶಿ ಎಂದು ಕರೆಯಲಾಗುತ್ತಿತ್ತು. ಆರನೇ ವಿಕ್ರಮಾದಿತ್ಯನ ರಾಣಿ ಯಾರು ಮತ್ತು ಅವಳ ಬಿರುದು ಯಾವುದು? ಆರನೇ ವಿಕ್ರಮಾದಿತ್ಯನ ರಾಣಿ ಚಂದ್ರಲೇಖೆ. ಆಕೆಯ ಬಿರುದು ನೃತ್ಯ ವಿದ್ಯಾಧರೆ, ಅಭಿನವ ಸರಸ್ವತಿ ಎಂಬುದಾಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.